ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ರಘುಕುಲ ತಿಲಕ ರಾಮಚಂದ್ರ ನಮೋ ನಮಃ. ರಾಮಚಂದ್ರ, ಮಳೆಗಾಲ ಕಳೆದ ಕೂಡಲೇ ನಿನ್ನನ್ನು ಕಾಣಲು ವಿಳಂಬವಾದುದಕ್ಕೆ ಕ್ಷಮೆಯಾಚಿಸುತ್ತೇನೆ. ದಯಮಾಡಿ ನನ್ನನ್ನು ಕ್ಷಮಿಸು.
ನಿನ್ನ ಸಹಾಯದಿಂದ ಖಂಡಿತ ಶೀಘ್ರದಲ್ಲಿ ಆ ರಾವಣನನ್ನು ನಾನು ನನ್ನ ಉಗ್ರವಾದ ಬಾಣಗಳಿಂದ ಸಂಹರಿಸುತ್ತೇನೆ.
ಜೈ ಶ್ರೀರಾಮ್. ಚಂದ್ರ ಸೂರ್ಯ ಸದೃಶರಾದ ವೇಗಶಾಲಿಗಳಾದ ಲಕ್ಷ ಲಕ್ಷ ವಾನರ ಸೈನಿಕರೊಡನೆ ಪರ್ವತ ಕಾನನಗಳಿಂದ ಕೂಡಿರುವ ಪೂರ್ವ ದಿಕ್ಕಿಗೆ ಪ್ರಯಾಣ ಬೆಳೆಸಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ವಾಮಿ, ನೀವು ಎಲ್ಲಿರುವಿರಿ? ಹೇಗಿರುವಿರಿ? ನನ್ನನ್ನು ಕಾಣದೆ ಎಷ್ಟು ದುಃಖ ಪಡುತ್ತಿರುವಿರಿ? ಸ್ವಾಮಿ, ನಾನು ಇನ್ನು ಎಷ್ಟು ಕಾಲ ನಿಮ್ಮ ವಿಯೋಗದ ದುಃಖವನ್ನು ಸಹಿಸಲಿ? ಒಂದೊಂದು ಕ್ಷಣವೂ ನನಗೆ ಒಂದೊಂದು ಯುಗದಂತೆ ಭಾಸವಾಗುತ್ತಿದೆ. ಈ ದುಷ್ಟ ರಾವಣನ ಅಟ್ಟಹಾಸವನ್ನು ಕಂಡು ಯಾವ ಕ್ಷಣದಲ್ಲಿ ನನ್ನ ಜೀವ ಹೋಗುವುದೋ ಎಂದು ಭಯವಾಗುತ್ತಿದೆ. ನಾನು ಸಾಯಲು ಹೆದರುತ್ತಿಲ್ಲ ಸ್ವಾಮಿ. ನಿಮ್ಮಿಂದ ದೂರವಾಗಿ ಈ ದುರುಳ ರಾಕ್ಷಸನ ವಶದಲ್ಲಿ ಅನಾಥಳಾಗಿ ಸಾಯಬೇಕಲ್ಲ ಎಂದು ಸಂಕಟವಾಗುತ್ತಿದೆ. ಸಾಯಲೇಬೇಕಾದರೆ ನಿಮ್ಮ ಪಾದಗಳಲ್ಲಿ ತಲೆಯಿಟ್ಟು ಶಾಂತಳಾಗಿ ಸಾಯಲು ಬಯಸುತ್ತೇನೆ ಸ್ವಾಮಿ.
ಸೀತೆ, ಸೀತೆ,
ತ್ರಿಜಟೆ, ನೀನಾ?
ಏನು ಯೋಚಿಸುತ್ತಿರುವೆ ಜಾನಕಿ? ನಾನು ಬಂದು ಈ ರಾಕ್ಷಸಿಯರನ್ನೆಲ್ಲ ನಿದ್ರಾವಶರನ್ನಾಗಿ ಮಾಡಿದ್ದು ನೀನು ಗಮನಿಸದೇ ಇರುವಷ್ಟು ಗಾಢವಾದ ಯೋಚನೆ ಏನು ಸೀತೆ?
ನನ್ನ ಸ್ವಾಮಿಯನ್ನು ಬಿಟ್ಟು ನಾನು ಬೇರೆ ಏನನ್ನು ಯೋಚಿಸಲಿ ತ್ರಿಜಟೆ? ನನ್ನ ಸ್ವಾಮಿಯ ಪಾದದ ಬಳಿ ಸಾವು ದೊರಕಲಿ ಎಂದು ಬೇಡಿಕೊಳ್ಳುತ್ತಿದ್ದೆ.
ಸಾವಿನ ಬಗ್ಗೆ ಏಕೆ ಯೋಚಿಸುತ್ತಿರುವೆ? ಆದಷ್ಟು ಶೀಘ್ರವಾಗಿ ನೀನು ನಿನ್ನ ಸ್ವಾಮಿಯನ್ನು ಸೇರುತ್ತಿ. ಖಂಡಿತ ನಿನಗೆ ಬಿಡುಗಡೆ ಸಿಗುತ್ತದೆ. ಆ ಶುಭ ಸಮಯ ಹತ್ತಿರವಾಗುತ್ತಿದೆ. ಅದಕ್ಕೆ ಮುನ್ಸೂಚನೆ ಎಂಬಂತೆ ನಿನ್ನ ಸ್ವಾಮಿಯಿಂದ ನಾನು ನನ್ನ ತಂದೆ ವಿಭೀಷಣ ಪ್ರಭುಗಳಿಂದ ಕೇಳಿ.
ಹೌದೇ? ವಾಲಿಯನ್ನು ನನ್ನ ಸ್ವಾಮಿ ಸಂಹರಿಸಿದರೆ? ಓಹ್, ಅದಕ್ಕೆಂದೇ ರಾವಣ ವಾಲಿಯ ವಿಷಯವನ್ನು ನನಗೆ ಹೇಳಬಾರದೆಂದು ಈ ರಾಕ್ಷಸಿಯರಿಗೆ ಆಜ್ಞೆ ಮಾಡಿರಬೇಕೆಂದು ಕಾಣುತ್ತದೆ.
ಖಂಡಿತ ಅದೇ ಸತ್ಯ. ಏಕೆಂದರೆ ವಾಲಿ ರಾವಣನ ಮಿತ್ರನಾಗಿದ್ದ. ರಾವಣನಿಗಿಂತ ಎಷ್ಟೋ ಪಾಲು ಬಲಶಾಲಿ. ಅವನನ್ನು ಗೆಲ್ಲಲಾಗುವುದಿಲ್ಲವೆಂದೇ ರಾವಣ ವಾಲಿಯೊಂದಿಗೆ ಸ್ನೇಹ ಮಾಡಿದ್ದ. ಅಂಥ ವಾಲಿಯನ್ನೇ ಸಂಹರಿಸಿದ ರಾಮನ ಬಗ್ಗೆ ಕೇಳಿರುವ ರಾವಣ ಆತಂಕಗೊಂಡಿರುತ್ತಾನೆ. ಅವನ ಮನಸ್ಸಿನಲ್ಲಿ ಈಗಾಗಲೇ ಭಯದ ಬೀಜ ಮೊಳೆತಿರುತ್ತದೆ.
ಇದನ್ನೆಲ್ಲ ಕೇಳಿದ ಮೇಲೆ ನನ್ನ ಸ್ವಾಮಿ ಸುಗ್ರೀವನ ಸ್ನೇಹ ಮಾಡಿರಬೇಕೆನಿಸುತ್ತಿದೆ.
ಅದು ಸತ್ಯ ಸೀತೆ. ಸುಗ್ರೀವ ಕಿಷ್ಕಿಂದೆಯಲ್ಲಿ ವಾನರ ರಾಜನಾಗಿ ಪಟ್ಟಾಭಿಷಿಕ್ತನಾಗಿದ್ದಾನೆ. ಮಳೆಗಾಲ ಮುಗಿದ ಕೂಡಲೇ ಅಪಾರವಾದ ವಾನರ ಸೈನ್ಯ ನಿನ್ನನ್ನು ಹುಡುಕಿಕೊಂಡು ಕಿಷ್ಕಿಂದೆಯಿಂದ ಹೊರಟಿದೆಯಂತೆ.
ಮೊಟ್ಟ ಮೊದಲ ಸಲ ನನ್ನ ಮನಸ್ಸಿನಲ್ಲಿ ಉಲ್ಲಾಸ ಹೆಜ್ಜೆ ಇಡುತ್ತಿದೆ. ನಾನು ನಿನಗೆ ಎಷ್ಟು ಸಲ ಧನ್ಯವಾದ ಹೇಳಿದರೂ ಸಾಲದು.
ಸಹೋದರ, ಮಿತ್ರ ಸುಗ್ರೀವನ ಉತ್ಸಾಹವನ್ನು ವರ್ಣಿಸುವಂತಿಲ್ಲ.
ಏನಾಯ್ತು ಲಕ್ಷ್ಮಣ?
ಸಹೋದರ, ಸುಗ್ರೀವ ತನ್ನ ಸೇನಾ ಮುಖಂಡರನ್ನು ಅತ್ತಿಗೆಯ ಅನ್ವೇಷಣೆಯ ಕಾರ್ಯದಲ್ಲಿ ನಿಯೋಜಿಸಿದ. ಅವರು ಸಾಗಬೇಕಾದ ದಿಕ್ಕು, ಪರ್ವತ, ನದಿ ತೀರ, ದೇಶ, ನಗರ ಎಲ್ಲವನ್ನು ವಿವರ ವಿವರವಾಗಿ ತಿಳಿಸಿದ.
ಹೌದೇನೋ?
ಹೌದು ಸಹೋದರ. ಸುಗ್ರೀವನ ಆಸಕ್ತಿ, ವಾನರ ವೀರರ ಉತ್ಸಾಹವನ್ನು ನೋಡಿದರೆ ಅತ್ತಿಗೆ ಭೂಮಂಡಲದ ಯಾವ ಮೂಲೆಯಲ್ಲಿದ್ದರೂ ಖಂಡಿತ ಹುಡುಕುತ್ತಾರೆ ಎಂಬ ನಂಬಿಕೆ ಬರುತ್ತಿದೆ.
ಸೋದರ ಲಕ್ಷ್ಮಣ, ನಮ್ಮ ಮಿತ್ರ ಸುಗ್ರೀವನ ಶ್ರದ್ಧೆಯನ್ನು ಕಂಡು ನನಗೆ ಬಹಳ ಸಂತೋಷವಾಗುತ್ತಿದೆ. ಆದರೆ ವಾನರರು ಎಲ್ಲಾ ದಿಕ್ಕುಗಳಿಗೆ ಹೋದರೂ ನನ್ನ ಸೀತೆ ಇರುವುದು ಒಂದೇ ಕಡೆಯಲ್ಲಿ ಅಲ್ಲವೇ? ಆ ದಿಕ್ಕಿಗೆ ಹೋಗಿ ಯಾವ ಪರಾಕ್ರಮಿ ನನ್ನ ಸೀತೆಯನ್ನು ಕಾಣುವಲ್ಲಿ ಯಶಸ್ವಿಯಾಗುತ್ತಾನೋ ನನಗೆ ಗೊತ್ತಿಲ್ಲ. ಆದರೆ ಅಂತಹ ಮಹನೀಯನ ಕೈಗೆ ನಾನು ನನ್ನ ಮುದ್ರೆ ಉಂಗುರವನ್ನು ಕೊಟ್ಟು ನನ್ನ ಸೀತೆಗೆ ಕೊಡುವಂತೆ ಹೇಳಿ ಕಳುಹಿಸಬೇಕು.
ಅಂತಹ ಸಾಮರ್ಥ್ಯವುಳ್ಳ ವಾನರ ವೀರ ನಿನ್ನ ದೃಷ್ಟಿಯಲ್ಲಿ ಯಾರಿದ್ದಾರೆ ಸಹೋದರ?
ನೆನಪು ಮಾಡಿಕೋ ಲಕ್ಷ್ಮಣ, ನಾವು ಕಿಷ್ಕಿಂದೆಗೆ ಬಂದಾಗ ಮೊಟ್ಟ ಮೊದಲು ಕಂಡ ಆತನ ಪರಾಕ್ರಮ, ತೇಜಸ್ಸು, ಅವನಿಗೆ ನನ್ನ ಮೇಲಿರುವ ಭಕ್ತಿ, ಅವನ ಚತುರಮತಿ, ಕಾರ್ಯಶ್ರದ್ಧೆ ಎಲ್ಲವೂ ನನ್ನ ಮನಸ್ಸನ್ನು ಆವರಿಸಿಕೊಂಡಿವೆ.
ಅಂದರೆ ನೀನು ಹನುಮಂತನ ವಿಷಯ ಹೇಳುತ್ತಿರುವೆ ಸಹೋದರ?
ಹೌದು ಲಕ್ಷ್ಮಣ, ಆ ಮಾರುತಿ ಸಾಮಾನ್ಯನಲ್ಲ, ಅವನು ಮಹಾಮಹಿಮನೆಂದು ಅನಿಸುತ್ತಿದೆ. ಅವನ ಮಾತು, ನಯ ವಿನಯ, ಅವನ ಶಕ್ತಿ ಸಂಪನ್ನತೆ ಅಪೂರ್ವ ಲಕ್ಷ್ಮಣ. ಅವನ ಕೈಗೆ ನಾನು ನನ್ನ ಮುದ್ರೆ ಉಂಗುರವನ್ನು ಕೊಡುತ್ತೇನೆ.
ನಿನ್ನ ಭಾವನೆ ಅರ್ಥವಾಯಿತು ಸಹೋದರ. ಮಹಾತ್ಮನಾದ ಮಾರುತಿಯನ್ನು ನಿನ್ನ ಬಳಿಗೆ ಕರೆತರುತ್ತೇನೆ.
ವಾನರ ಶ್ರೇಷ್ಠ ಹನುಮಂತ, ಮಹಾ ತೇಜಸ್ವಿ ಜಾಂಬವಂತ, ಮಹಾಬಲ ಅಂಗದ, ಅನಂಗ, ದ್ವಿವಿದ, ಗಜ, ಗವಾಕ್ಷ, ಮೈಂದ, ವಿಜಯ, ಉಲ್ಕಾಮುಖಿ, ಜ್ವಾಲಾಮುಖಿ, ನೀವೆಲ್ಲ ದಕ್ಷಿಣ ದಿಕ್ಕಿನ ವಿಂಧ್ಯಾಪರ್ವತದ ಕಡೆಗೆ ಪ್ರಯಾಣ ಬೆಳೆಸಿ. ಅಲ್ಲಿಂದ ನರ್ಮದಾ ನದಿಯ ತೀರಕ್ಕೆ ಹೋಗಿ. ಅಲ್ಲೆಲ್ಲ ಗೋದಾವರಿ, ಕೃಷ್ಣವೇಣಿ ನದಿ ತೀರಗಳಲ್ಲಿ ಸೀತೆಗಾಗಿ ಹುಡುಕಬೇಕು.
ಮಹಾರಾಜ, ಅಲ್ಲಿ ಸುಳಿವು ದೊರೆಯದಿದ್ದರೆ?
ವರಾರಾ ನದಿಯಲ್ಲಿ ಹುಡುಕಿ. ಅಲ್ಲಿಂದ ಮೇಕಲ, ಉತ್ಕಲಾ ನದಿಗಳನ್ನು ದಾಟಿ ದಾಶರ್ಣ ನಗರಕ್ಕೆ ಹೋಗಿ. ಅಲ್ಲಿಂದ ಅಶ್ವವಂತಿ, ಅವಂತಿ, ವಿದರ್ಭ ದೇಶಗಳಲ್ಲಿ ಸಂಚರಿಸಿ ಸೀತೆಗಾಗಿ ಹುಡುಕಬೇಕು.
ಅಲ್ಲಿಯೂ ಸೀತಾದೇವಿ ಕಾಣದಿದ್ದರೆ?
ಆಂಧ್ರ, ಪುಂಡ್ರ, ಚೋಳ, ಪಾಂಡ್ಯ, ಕೇರಳ ದೇಶಗಳಲ್ಲೆಲ್ಲ ಹುಡುಕಬೇಕು. ಮಲಯ ಪರ್ವತಗಳಲ್ಲೆಲ್ಲ ಹುಡುಕಬೇಕು. ಅಲ್ಲಿ ಸಿಗುವ ರಮ್ಯವಾದ ಕಾವೇರಿ ತೀರದಲ್ಲೂ ಸೀತಾದೇವಿಯನ್ನು ಹುಡುಕಬೇಕು.
ಅಲ್ಲಿಂದ ಮುಂದಕ್ಕೆ ಸಮುದ್ರ ತೀರವನ್ನು ಸೇರುತ್ತೇವೆ ಸುಗ್ರೀವ.
ಹೌದು ಜಾಂಬವಂತ, ಅದಕ್ಕೂ ಮೊದಲು ತಾಮ್ರವರ್ಣ ನದಿ ಸಿಗುತ್ತದೆ. ಅದನ್ನು ದಾಟಿದರೆ ಪಾಂಡ್ಯ ದೇಶ ಎದುರಾಗುತ್ತದೆ. ಅಲ್ಲಿಂದ ಮುಂದೆ ಹೋದರೆ ದಕ್ಷಿಣ ಸಮುದ್ರ ನದಿ ತೀರವನ್ನು ಸೇರುತ್ತೀರಿ. ಸಮುದ್ರವನ್ನು ದಾಟುವುದಾದರೆ ನಿಮ್ಮ ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕನುಗುಣವಾಗಿ ಕಾರ್ಯೋನ್ಮುಖರಾಗಿ.
ಸುಗ್ರೀವ ಪ್ರಭು, ಸೀತಾನ್ವೇಷಣೆಗಾಗಿ ದಕ್ಷಿಣ ಸಮುದ್ರ ಕಡೆಯ ಗಡಿ ಎಂದು ನಾವು ಭಾವಿಸಬೇಕಾಗಿಲ್ಲ.
ಅದೇನು ನಿಜ ಮಾರುತಿ. ದಕ್ಷಿಣ ಸಮುದ್ರದಲ್ಲಿ 100 ಯೋಜನಾ ವಿಸ್ತೀರ್ಣವುಳ್ಳ ಒಂದು ದ್ವೀಪವಿದೆ. ಆ ದ್ವೀಪಕ್ಕೆ ಮನುಷ್ಯರ್ಯಾರು ಹೋಗಲಾಗುವುದಿಲ್ಲವಂತೆ. ಸಮರ್ಥರಾದ ವಾನರ ವೀರರಾದ ನೀವು ಆ ದ್ವೀಪಕ್ಕೆ ಹೋಗಿ ಅಲ್ಲೆಲ್ಲ ಸೀತಾದೇವಿಗಾಗಿ ಹುಡುಕಾಡಬೇಕು. ಆ ದಕ್ಷಿಣ ಸಮುದ್ರದ ಮಧ್ಯಭಾಗದಲ್ಲಿ ನೆರಳಿನ ಮೂಲಕವಾಗಿಯೇ ಪ್ರಾಣಿಗಳನ್ನು ಹಿಡಿದು ಭಕ್ಷಿಸುವ ಅಂಗಾರಕಿ ಎಂಬ ರಾಕ್ಷಸಿ ಇದ್ದಾಳೆ. ಅವಳನ್ನು ಜಯಿಸಿ ನಿಮ್ಮಲ್ಲಿ ಯಾರಾದರೂ ಆ ದ್ವೀಪವನ್ನು ಮುಟ್ಟಿದರೆ ನನಗೆ ಅತೀವ ಸಂತೋಷವಾಗುತ್ತದೆ. ಏಕೆಂದರೆ ಅದೇ ಲಂಕೆ ಆದರೆ ಅದೇ ಆ ರಾವಣನ ನಿವಾಸ ಸ್ಥಾನವಾಗಿರುತ್ತದೆ.
ನಾವು ಲಂಕೆಗೆ ಹೋಗುತ್ತೇವೆ, ಸೀತಾದೇವಿಯನ್ನು ಹುಡುಕುತ್ತೇವೆ.
ಯಾವ ವಾನರ ವೀರನು ಒಂದು ತಿಂಗಳ ಅವಧಿಯೊಳಗೆ ಸೀತಾದೇವಿಯನ್ನು ಇಂಥ ಕಡೆ ಕಂಡೆನೆಂದು ಬಂದು ಹೇಳುವನೋ ಅವನು ನನಗೆ ಸರಿಸಮನಾದ ಭೋಗಭಾಗ್ಯವನ್ನು ಪಡೆಯುತ್ತಾನೆ. ಸೀತಾದೇವಿಯನ್ನು ಹುಡುಕಿದವನಿಗಿಂತ ಪ್ರಿಯನಾದವನು ನನಗೆ ಬೇರೆ ಯಾರೂ ಇರುವುದಿಲ್ಲ. ಅವನೇ ನನ್ನ ಪ್ರಾಣಕ್ಕಿಂತ ಪ್ರಿಯವಾಗುತ್ತಾನೆ, ನನ್ನ ಪರಮ ಬಂಧುವಾಗುತ್ತಾನೆ. ವಾನರ ವೀರರೇ, ನಿಮ್ಮ ಬಲ ಪರಾಕ್ರಮಗಳಲ್ಲಿ ನನಗೆ ನಂಬಿಕೆ ಇದೆ. ನಿಮ್ಮ ಪುರುಷ ಪ್ರಯತ್ನವನ್ನು, ಬುದ್ಧಿಶಕ್ತಿಯನ್ನು ಬಳಸಿ ಸೀತಾದೇವಿ ಇರುವಿಕೆಯನ್ನು ತಿಳಿದು ಬನ್ನಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಶ್ರೀರಾಮ್, ಜೈ
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಶ್ರೀರಾಮ್, ಜೈ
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 ಶ್ರೀರಾಮ್,
ಶ್ರೀರಾಮ್,
ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ದಕ್ಷಿಣ ದಿಕ್ಕಿಗೆ ಹೊರಟಿರುವ ಹನುಮಂತನನ್ನು ನನ್ನ ಸಹೋದರ ಕಾಣಲು ಬಯಸಿದ್ದಾನೆ.
ಹನುಮಂತ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸಹೋದರ, ನೀನು ಬಯಸಿದಂತೆ ಮಹನೀಯನಾದ ಮಾರುತಿಯನ್ನು ಕರೆತಂದಿದ್ದೇನೆ.
ಹೀಗೇ ಹೇಳುವಿರೆಂದು ನನಗೆ ಗೊತ್ತು. ನಮ್ಮ ಪ್ರಭು ಸುಗ್ರೀವ ನನಗೆ ನೀನು ದಕ್ಷಿಣ ದಿಕ್ಕಿಗೆ ಪ್ರಯಾಣಿಸು ಎಂದು ಆದೇಶ ನೀಡಿದ್ದಾನೆ. ನಿಮ್ಮ ಅನುಗ್ರಹದಿಂದ ಸೀತಾನ್ವೇಷಣೆ ಕಾರ್ಯ ಯಶಸ್ವಿಯಾಗುವುದೆಂದು ನಂಬಿಕೊಂಡಿದ್ದೇನೆ.
ಹೌದು ರಾಮಚಂದ್ರ, ಸೀತಾನ್ವೇಷಣೆಗೆ ಹನುಮಂತ, ಜಾಂಬವಂತಾದಿ ವೀರರನ್ನು ದಕ್ಷಿಣ ದಿಕ್ಕಿಗೆ ಕಳುಹಿಸುತ್ತಿದ್ದೇನೆ.
ಸೀತಾನ್ವೇಷಣೆಯ ಮಹಾಕಾರ್ಯದಲ್ಲಿ ನಾವು ಖಂಡಿತ ಕೃತಕೃತ್ಯರಾಗುತ್ತೇವೆ ರಾಮಚಂದ್ರ.
ಶ್ರೀರಾಮಚಂದ್ರ, ನಮ್ಮ ಪ್ರಭು ಒಂದು ತಿಂಗಳ ಅವಧಿಯನ್ನು ನೀಡಿದ್ದಾರೆ. ಅಷ್ಟರಲ್ಲಿ ನಿಮ್ಮ ಪತ್ನಿಯ ಶುಭ ಸಮಾಚಾರವನ್ನು ತಂದೇ ತರುತ್ತೇವೆ.
ಹನುಮಂತ, ನಿನ್ನನ್ನು ಕಂಡ ಮೊದಲ ದಿನದಿಂದಲೇ ನೀನು ನನ್ನ ಹೃದಯಕ್ಕೆ ಹತ್ತಿರದವನೆಂಬ ಭಾವನೆ ಬರುತ್ತಿದೆ.
ರಾಮಚಂದ್ರ ಪ್ರಭು, ನಮ್ಮ ಸಂಬಂಧ ಭಕ್ತ ಭಗವಂತನ ಸಂಬಂಧವೆಂದು ನನ್ನ ಭಾವನೆ.
ಮಹಾವೀರನಾದ ನೀನು ಇಷ್ಟು ಸರಳನೆಂದು ನಂಬಲೇ ಆಗುತ್ತಿಲ್ಲ.
ಲಕ್ಷ್ಮಣಮೂರ್ತಿ, ನಿಮ್ಮ ಸಾಮರ್ಥ್ಯದ ಮುಂದೆ ನನ್ನದೇನು?
ಹನುಮಂತ, ನೆಲದಲ್ಲಾಗಲಿ ಅಂತರಿಕ್ಷದಲ್ಲಾಗಲಿ ನೀರಿನಲ್ಲಾಗಲಿ ಸ್ವರ್ಗದಲ್ಲಾಗಲಿ ನಿನ್ನನ್ನು ತಡೆಯುವವರು ಯಾರೂ ಇಲ್ಲವೆಂದು ನನಗೆ ಚೆನ್ನಾಗಿ ಗೊತ್ತಿದೆ.
ರಾಮಚಂದ್ರ ಪ್ರಭು, ಹೊಗಳಬೇಡಿ. ನಿಮ್ಮೆದುರು ನಾನು ಅಣುವಿಗಿಂತ ಸಣ್ಣ ಅಣು, ಅಲ್ಪಜೀವಿ.
ಮಾರುತಿ, ಅಸುರ ಗಂಧರ್ವ ನಾಗದಿಂದಲೂ ಮನುಷ್ಯ ದೇವತೆಗಳಿಂದಲೂ ಕೂಡಿರುವ ಸಮುದ್ರ ಪರ್ವತ ಸಹಿತವಾದ ಸಕಲ ಲೋಕಗಳು ನಿನ್ನ ಕರತಲಾಮಲಕವೆಂಬುದು ನನಗೆ ಚೆನ್ನಾಗಿ ಗೊತ್ತು. ವಾಯುದೇವನ ವರಪುತ್ರನಾದ ನಿನ್ನಲ್ಲಿ ವೇಗ, ಲಘುತ್ವ, ತೇಜಸ್ಸು ಎಲ್ಲವೂ ಇದೆ. ನನ್ನ ಸೀತೆಯನ್ನು ಹೇಗೆ ಹುಡುಕಬೇಕು, ಅದರ ಮಾರ್ಗ ಏನೆಂದು ನೀನೇ ಪರ್ಯಾಲೋಚಿಸು.
ಹಾಗೇ ಆಗಲಿ ರಾಮಚಂದ್ರ ಪ್ರಭು.
ಮಾರುತಿ, ನೀನು ನೀತಿವಂತ, ವ್ಯವಹಾರ ಚತುರ. ಅದಕ್ಕೆ ತಕ್ಕ ಬುದ್ಧಿಬಲ, ಭುಜಬಲ ಎಲ್ಲವೂ ನಿನ್ನಲ್ಲಿವೆ. ನನ್ನ ಕಾರ್ಯ ಸಾಧನೆ ನಿನ್ನಿಂದಲೇ ಆಗುತ್ತದೆ ಎಂದು ನನ್ನ ಮನಸ್ಸು ಹೇಳುತ್ತಿದೆ.
ಪ್ರಭು ರಾಮಚಂದ್ರ, ನಿಮ್ಮ ಅನುಗ್ರಹದಿಂದ ನಾನು ನನ್ನ ಕಾರ್ಯದಲ್ಲಿ ಯಶಸ್ವಿಯಾಗುತ್ತೇನೆ.
ವಾನರ ಶ್ರೇಷ್ಠ, ಈ ನನ್ನ ಮುದ್ರೆ ಉಂಗುರವನ್ನು ತೆಗೆದುಕೋ. ಇದನ್ನು ಸೀತೆಗೆ ಕೊಡು. ಇದನ್ನು ಅವಳು ಕಂಡಾಗ ನೀನು ನನ್ನ ದೂತನೆಂದು ಅವಳು ಸಂದೇಹವಿಲ್ಲದೆ ತಿಳಿಯುತ್ತಾಳೆ. ಆಂಜನೇಯ ಮಹಾಬಲ, ನಾನು ನಿನ್ನನ್ನೇ ನಂಬಿಕೊಂಡಿದ್ದೇನೆ. ನನ್ನ ಸೀತೆ ಮತ್ತೆ ನನಗೆ ದೊರೆಯಲು ನೀನು ಏನು ಮಾಡಬೇಕೋ ಅದೆಲ್ಲವನ್ನು ಮಾಡು.
ಮಹದಾಜ್ಞ ರಾಮಚಂದ್ರ ಪ್ರಭು, ನಿಮ್ಮ ನಾಮಸ್ಮರಣೆಯಿಂದ ನನ್ನ ಕಾರ್ಯದಲ್ಲಿ ಯಶಸ್ವಿಯಾಗುವಂತೆ ಅನುಗ್ರಹಿಸಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶೋಧನೆ ಶೋಧನೆ ಸಾಧ್ವಿ ಸೀತೆಯ ಶೋಧನೆ, ಕಳೆಯಲು ರಾಮನ ಹೃದಯದ ವೇದನೆ. ಶೋಧನೆ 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 ಸಾಧ್ವಿ ಸೀತೆಯ ಶೋಧನೆ, ಕಳೆಯಲು ರಾಮನ ಹೃದಯದ ವೇದನೆ. ಶೋಧನೆ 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 ಶೋಧನೆ. ಹಳ್ಳ ಕೊಳ್ಳಗಳ ದಾಟುತ್ತ, ಬೆಟ್ಟ ಗುಡ್ಡಗಳ ಏರುತ್ತ, ಶೋಧನೆ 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 ಶೋಧನೆ. ಹಳ್ಳ ಕೊಳ್ಳಗಳ ದಾಟುತ್ತ, ಬೆಟ್ಟ ಗುಡ್ಡಗಳ ಏರುತ್ತ, ವನಸಿರಿಗಳಲ್ಲಿ ಅಲೆಯುತ್ತ, ಹಗಲಿರುಳು ಎನ್ನದೆ ಹುಡುಕುತ್ತ, ವನಸಿರಿಗಳಲ್ಲಿ ಅಲೆಯುತ್ತ, ಹಗಲಿರುಳು ಎನ್ನದೆ ಹುಡುಕುತ್ತ, ಶೋಧನೆ ಶೋಧನೆ ಸಾಧ್ವಿ ಸೀತೆಯ ಶೋಧನೆ, ಕಳೆಯಲು ರಾಮನ ಹೃದಯದ ವೇದನೆ. ಶೋಧನೆ ಶೋಧನೆ. ವಾನರ ವೀರರ ಉತ್ಸಾಹ, ಅಸುರರ ದಮನದ ಸನ್ನಾಹ, ಕಳೆಯಲು ರಾಮನ ಹೃದಯದ ವೇದನೆ. ವಾನರ ವೀರರ ಉತ್ಸಾಹ, ಅಸುರರ ದಮನದ ಸನ್ನಾಹ, ರಾಮನ ಸೇವೆಯ ಸಂಕಲ್ಪ, ಸೀತೆಯ ಹುಡುಕಲು ಸಾಧಕ. ರಾಮನ ಸೇವೆಯ ಸಂಕಲ್ಪ, ಸೀತೆಯ ಹುಡುಕಲು ಸಾಧಕ. ಶೋಧನೆ ಶೋಧನೆ ಸಾಧ್ವಿ ಸೀತೆಯ ಶೋಧನೆ, ಕಳೆಯಲು ರಾಮನ ಹೃದಯದ ವೇದನೆ. ಶೋಧನೆ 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 ಶೋಧನೆ.
ಮಿತ್ರ ಸುಗ್ರೀವ, ನಿನ್ನ ವಾನರ ಬಂಧುಗಳ ಬಗ್ಗೆ ನನಗೆ ಸಂಪೂರ್ಣ ವಿಶ್ವಾಸವಿದೆ.
ಆ ದುರುಳ ರಾವಣನ ಮೇಲಿನ ನನ್ನ ಆಕ್ರೋಶ ದಿನೇ ದಿನೇ ವೃದ್ಧಿಸುತ್ತಿದೆ. ಅವನ ಸೊಕ್ಕಡಗಿಸುವ ಕ್ಷಣ ಎಂದು ಬರುವುದೋ ಎಂದು ನನ್ನ ತೋಳುಗಳು ಕಾತರಿಸುತ್ತಿದೆ.
ನಾರಾಯಣ ನಾರಾಯಣ.
ಇದೇನಿದು ದೇವರ್ಷಿ, ನಿಮ್ಮ ಹಠಾತ್ ದರ್ಶನ? ಓಹ್, ಒಂದೇ ಒಂದು ಕ್ಷಣ ಈ ಯಮಧರ್ಮನನ್ನೇ ಬೆಚ್ಚಿ ಬೀಳಿಸಿ ಬಿಟ್ರಲ್ಲ.
ಯಮಧರ್ಮ, ನಿನಗೊಂದು ಮುಖ್ಯವಾದ ವಿಷಯವನ್ನು ತಿಳಿಸಲು ನಾನು ಇಲ್ಲಿಗೆ ಬಂದಿದ್ದೇನೆ. ಅದನ್ನು ಕೇಳಿದ ಮೇಲೆ ತಕ್ಕ ಉಪಾಯವನ್ನು ನೀನೇ ಯೋಚಿಸು.